ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಲಡ್ಡು ಮಾಡ್ತಾಯಿದ್ದೀನಿ. ಈ ಲಡ್ಡು ಇದೆಯಲ್ಲ, ತುಂಬ ಪೌಷ್ಟಿಕ ಅಂಶ ಹೊಂದಿರುವ ಲಡ್ಡು. ಇದನ್ನು ಗರ್ಭಿಣಿಯರು, ಮಕ್ಕಳು ಯಾರಿಗೂ ಬೇಕಾದರೂ ಸೇವಿಸ್ಬೋದು. ತುಂಬ ಆರೋಗ್ಯಭರಿತವಾದ ಲಡ್ಡು ಇದು. ನೋಡಿ ಫ್ರೆಂಡ್ಸ್, ನಾನು ಒಂದೆಲಗ ಸೊಪ್ಪು, ನೆಕ್ಸ್ಟ್ ಕಡಲೆ ಅಂದರೆ ನೆಲಕಡಲೆ ತಗೊಂಡಿದ್ದೀನಿ. ಈ ಒಂದೆಲಗದ ಸೊಪ್ಪಿನಲ್ಲಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವ ಅಂಶವಿದೆ. ನೋಡಿ ಫ್ರೆಂಡ್ಸ್, ಇದು ಶೇಂಗಾ ಅಂದರೆ ನೆಲಕಡಲೆ ಇದೆ. ಇದರಲ್ಲಿ ನಮ್ಮ ಮೆದುಳನ್ನು ಚುರುಕುಗೊಳಿಸುವ ಶಕ್ತಿ ಇದೆ. ನೆಕ್ಸ್ಟ್ ಈ ಬಾದಾಮಿ ತಗೊಳ್ಬೇಕು. ಬಾದಾಮಿಯಲ್ಲಿ ಮೆದುಳಿಗೆ ಬೇಕಾಗುವ ಬ್ರೈನ್ ಡೆವಲಪ್ಮೆಂಟ್ ವಿಟಮಿನ್ಸ್ಗಳು ಕೂಡ ಇದ್ದಾವೆ. ನೋಡಿ, ನಾನೊಂದು ಹದಿನೈದು ಬಾದಾಮಿ ತಗೊಂಡಿದ್ದೀನಿ. ನೋಡಿ, ಸಣ್ಣ ಬೆಲ್ಲ ತಗೊಂಡಿದ್ದೀನಿ. ಈ ಬೆಲ್ಲದಲ್ಲಿ ಐರನ್ ಅಂಶ ಇದೆ. ಈ ಮೂರು ಐಟಮ್ಸ್ಗಳು ಜೊತೆಗೆ ಬೆಲ್ಲ ಬಹಳ ಮುಖ್ಯ ನಮ್ಮ ಮೆದುಳಿನ ಬೆಳವಣಿಗೆಗೆ. ನೋಡಿ ಸ್ನೇಹಿತರೆ, ಈ ಬ್ರಾಹ್ಮಿಯನ್ನು ನಾವು ಯಾವಾಗಲೂ ಬಳಸಬೇಕು. ಶೇಂಗಾ ಕೂಡ ಊಟ ಆದಮೇಲೆ ಒಂದೊಂದು ಸೇವಿಸಬೇಕು. ನೆಕ್ಸ್ಟ್ ಈ ಬೆಲ್ಲ ಕೂಡ ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ, ಐರನ್ ಅಂಶವನ್ನು ನೀಡುತ್ತೆ. ನೋಡಿ, ಬಾದಾಮಿಯಲ್ಲಿ ಕೂಡ ನಮ್ಮ ಬೆಲ ಮೆದುಳನ್ನು ಬೆಳವಣಿಗೆ ಮಾಡುವಂತಹ ಒಂದು ಅತ್ಯಮೂಲ್ಯ ಶಕ್ತಿ ಇದೆ. ನೋಡಿ ಫ್ರೆಂಡ್ಸ್, ಈ ಐಟಮ್ ಹಾಕಿದ ಲಡ್ಡು ತಿಂದರೆ ಮಕ್ಕಳ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಗರ್ಭಿಣಿಯರು ಯಾರಿದ್ದಾರೆ ಇದನ್ನು ಸೇವಿಸಿದರೆ ಗರ್ಭಿಣಿಯ ಹೊಟ್ಟೆಯಲ್ಲಿರುವ ಮಗುವಿನ ಬೆಳವಣಿಗೆಗೂ ಕೂಡ ಒಳ್ಳೆಯದು. ಆ ಮಗುವಿನ ಮೆದುಳು ಕೂಡ ತುಂಬ ಶಾರ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಐಟಮ್ನೆಲ್ಲ ನಾನು ತಗೊಂಡಿದ್ದೀನಿ. ನೋಡಿ, ಇನ್ನು ಸರಿಯಾಗಿ ನೋಡ್ಕೊಳ್ಳಿ ಯಾವುದೆಲ್ಲ ಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ ಲಡ್ಡು. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಆಯಿತಾ ಫ್ರೆಂಡ್ಸ್. ಎಲ್ರಿಗೂ ಶೇರ್ ಮಾಡಿ. ವಿಶೇಷವಾದ ಲಡ್ಡು ಇದು. ನಾವು ಕಡಲೆ ಹಿಟ್ಟು ಅದು ಇದು ಎಲ್ಲ ಬಳಸಿ ಮಾಡೋದಿಲ್ಲ, ಅದೆಲ್ಲ ನಮ್ಮ ಶರೀರಕ್ಕೆ ಗ್ಯಾಸ್ಟ್ರಿಕ್ ಏನೆಲ್ಲ ಉತ್ಪತ್ತಿ ಮಾಡುತ್ತೆ. ಇದು ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಾನು ಕಬ್ಬಿಣದ ತವಾನ ಒಲೆ ಮೇಲೆ ಇಟ್ಟಿದ್ದೀನಿ, ಅದು ಕಾದಿದೆ. ನೆಕ್ಸ್ಟ್ ನಾನು ಈ ಕಡಲೆ ಬೀಜ ಇದೆಯಲ್ಲ, ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ನೋಡಿ, ಅದು ಚೆನ್ನಾಗಿ ಹುರಿಬೇಕು, ಘಮ ಘಮ ಅಂತ ಪರಿಮಳ ಬರಬೇಕು. ನೋಡಿ ಫ್ರೆಂಡ್ಸ್, ಕಡಲೆನ ಚೆನ್ನಾಗಿ ಹುರಿಬೇಕು. ಕಡಲೆಯಲ್ಲಿ ನಮ್ಮ ಮೆದುಳಿನ ಬೆಳವಣಿಗೆ ಅಲ್ಲದೆ ನಮ್ಮ ಮೂಳೆಯಲ್ಲಿದ್ದ ಲೋಳೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಡಿಸ್ಕ್ ಪ್ರಾಬ್ಲಮ್ ಎಲ್ಲ ಬರ್ತದಲ್ಲ, ಅದಕ್ಕೆ ಇದು ತುಂಬ ಒಳ್ಳೆಯ ಔಷಧಿ ಅಂತ ಹೇಳ್ಬೋದು.
ಈ ಥರ ಹುರಿಬೇಕು ನೋಡಿ, ಹುರಿದು ರೆಡಿಯಾಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕಿ ನಾನು ಬಟ್ ಬಟ್ಟೆಯಿಂದ ಈ ಥರ ಉಜ್ತಾ ಇದ್ದೀನಿ, ಯಾಕೆಂದರೆ ಇದರ ಸಿಪ್ಪೆ ಚೆನ್ನಾಗಿ ಹೋಗುತ್ತೆ. ಮೇಲ್ಭಾಗದ ಸಿಪ್ಪೆನ ತೆಗಿಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ತಣಿಲಿಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ನಾನು ಬಾದಾಮಿನ ಹುರಿತಾ ಇದ್ದೀನಿ. ಹುರಿದ್ರೆ ಪರಿಮಳ ಬರುತ್ತೆ. ಈ ಥರ ಹುರಿದ್ಕೊಳ್ಬೇಕು, ಚೆನ್ನಾಗಿ ಹುರಿಬೇಕು ನೋಡಿ. ಕಡಲೆ ಹುರಿದಾಗಿನೇ ಹುರಿಬೇಕು. ನೆಕ್ಸ್ಟ್ ಇದನ್ನು ನಾನು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಈ ಕಡಲೆದು ಸಿಪ್ಪೆನೆಲ್ಲ ತೆಗೆದು ಬಾದಾಮಿ ಮೇಲಿದ್ದು ಏನೋ ಹೋಗಲಿ ಅಂತೇಳಿ ಇದನ್ನು ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಹಾಕಿ ರೆಡಿ ಆಯಿತು ನೋಡಿ. ಬೆಲ್ಲದ ಪುಡಿ, ನೆಕ್ಸ್ಟ್ ಈ ಹುರಿದಿದ್ದ ಬಾದಾಮಿ, ನೆಲಕಡಲೆ, ನೆಕ್ಸ್ಟ್ ಈ ಒಂದೆಲಗ ಸೊಪ್ಪಿದೆಯಲ್ಲ ಇದನ್ನೆಲ್ಲ ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಳ್ಬೇಕು. ನೋಡಿ, ಬೆಲ್ಲದ ಪುಡಿ ನಾನು ಪುಡಿ ಮಾಡಿಟ್ಟಿದ್ದೆ ಆಲ್ರೆಡಿ. ಎಲ್ಲನ ಮಿಕ್ಸಿಗೆ ಜಾರಿಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಪೇಸ್ಟ್ ಮಾಡಬೇಕು, ನೀರು ಹಾಕಬೇಡಿ. ನೋಡಿ, ಮಿಕ್ಸಿಯಲ್ಲಿ ರುಬ್ಬಿ ಆಯಿತು. ಈ ಥರ ಬರ್ತದೆ ನೋಡಿ ಪೇಸ್ಟ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ನೆಕ್ಸ್ಟ್ ಇದನ್ನು ನಾನು ಉಂಡೆ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಉಂಡೆ ಒಂದು ಲಡ್ಡು ಥರ ಆಯಿತು ನೋಡಿ. ಈ ಥರ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಒಂದು ಒಂದು ವಾರ ಎರಡು ವಾರ ಬೇಕಾದರೆ ಇಟ್ಕೊಳ್ಬೋದು, ಏನಾಗಲ್ಲ ಇದು. ನೋಡಿ, ಇದರಿಂದ ಸಣ್ಣ ಸಣ್ಣ ಲಡ್ಡುನ ಮಾಡ್ತಾಯಿದ್ದೀನಿ ನೋಡಿ. ಲಡ್ಡು ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಟೇಸ್ಟಿಯಾಗುತ್ತೆ. ತುಂಬ ಟೇಸ್ಟಿಯಾದ ಲಡ್ಡು, ಆರೋಗ್ಯಕರವಾದ ಲಡ್ಡು. ನೀವೆಲ್ಲರೂ ಮಾಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಆರೋಗ್ಯ ಕೂಡ ಹೆಚ್ಚಿಸಿ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಬಾಯ್.